ಇನ್ನೂ ನೋಡಲೇಬೇಕು ಅಂತ ನನ್ನ ಆಸೆನೇ ಐತೆ, ನೋಡಲೇಬೇಕು ನಾನು ಅವ್ರು.
ಹಾಂ, ಮನೆಯವ್ರಿಗೆಲ್ಲ ಹೇಳಿ ಬಂದಿದ್ದೀರಾ?
ಹಾಂ, ಅವ್ರು ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ಅವ್ರಿಗೆ, ಅವ್ರ ಮನೆಯವ್ರಿಗೆ ಏನು ಹೇಳಿಲ್ಲ, ನನಗೆ ಅವ್ರಿಗೆ ಗೊತ್ತಿಲ್ಲ.
ಹಾಂ, ಯಾರ ಮನೆಯವ್ರಿಗೆ ಹೇಳಿ? ನಿಮ್ಮ ಮನೆಯವ್ರಿಗೆ ಹೇಳಿದ್ದೀರಾ ಅಂತ.
ನಮ್ಮ ಮನೆಯವ್ರಿಗೆ ಹಾಂ ಹೇಳಿ ಬಂದಿದ್ದೀನಿ, ಹೋಗ್ತೀನಿ ಅಂತ.
ಏನಂದರು?
ನಾನು ನಮ್ಮ ಮನೆಯವ್ರ ನಮ್ಮ ಮನೆಯವ್ರಿಗೆ ಹೋಗ್ತೀನಿ ಇಲ್ಲ ಅಂದರೆ ತಮ್ಮ ಇದ್ದಾರೆ ಇಲ್ಲೆಲ್ಲೋ, ನಮ್ಮ ತಮ್ಮ ಇದ್ದಾರೆ.
ಹಾಂ, ಯಾರು ತಮ್ಮ? ಹಾಂ ಹಾಂ,
ಆದರೆ ಇಲ್ಲಿ ಒಳಗಡೆಗಿಲ್ಲ, ಎಲ್ಲೋ ಕಾರ್ ಓಡಿಸ್ತಾರೋ ಬೇರೆ ಕಡೆಗೆಲ್ಲ ಇದ್ದಾರೆ.
ಸರಿ.
ಆದರೆ ಅಲ್ಲೂ ಭೇಟಿಯಾಗಿ ಇಲ್ಲೂ darshan ಹತ್ರ ಹೋಗಿ ಬರಬೇಕು ಅಂತಲೇ ನಾನು ಬಂದಿದ್ದು, ಆಯಿತಾ?
darshan ಅಂದರೆ ನಿಮ್ಗೆ ಅಷ್ಟು ಇಷ್ಟನಾ?
ಹಾಂ, ಇಷ್ಟ. ನನ್ನ ಪ್ರಾಣನೇ ಅವರು, ಆಯಿತಾ?
ಹಾಂ, ಯಾವ
ನನ್ನ ಪ್ರಾಣನೇ ಅವರು, ನನ್ನ ನೋಡಲೇಬೇಕು.
ಯಾ ಯಾವ್ಯಾವ ಫಿಲಿಮ್ ನೋಡಿದ್ದೀರಾ ನೀವು?
ಹಾಂ, ನಾವ್ರ ನಾನು ಫಿಲಮ್ ಗಿಲಮ್ ಏನು ಜಾಸ್ತಿ ಅಷ್ಟು ನಾನು ಯಾವಾಗೂ ನೋಡೋದೇ ಇಲ್ಲ, ಹಾಂ ನೋಡಿಲ್ಲ.
ಯಾವ್ಯಾವ ಫಿಲಿಮ್ ನೋಡಿದ್ದೀರಾ? ಹಾಂ, ನೋಡಿಲ್ಲ. ಬಟ್ ಆದರೂ ಅಭಿಮಾನಿ ಇಷ್ಟ.
ಆದರೂ ಹಚ್ಚಾಕೊಂಡಿದ್ದೀವಿ ಒಂದು ಎದೆ ಮೇಲೆ ಹಾಕೊಂಡವ್ರ ಅಂದರೆ ಅವ್ರನ್ನ ಇನ್ನು ನೋಡಲೇಬೇಕು ಅವ್ರನ್ನ ನಾನು ಅಂತ ನಾನು ಬಂದಿದ್ದು.
ಎದೆ ಮೇಲೆ ಅಚ್ಚೆ ಹಾಕ್ಕೊಂಡ್ರಕ್ಕೋಸ್ಕರ ಅವ್ರನ್ನ ನೋಡಬೇಕು.
ಹಾಂ ಹಾಂ ನೋಡಲೇಬೇಕು.
ಅವ್ರು ಹಾಕಿ ಆಯ್ತಲ್ಲ, ತುಂಬ ದಿವಸ ಆಯ್ತಲ್ಲ.
ತುಂಬ ದಿನ ಅಂದರು ಒಂದು ಏಳು ಒಂಬತ್ತು ತಿಂಗಳು ಹತ್ತು ತಿಂಗಳು ಒಳಗಡೆನೆ ಹಾಕಿದ್ದಿರೋದು ಅವರು.
ಹೌದು, ಇವಾಗಲೇ ನೋಡು, ಇವಾಗಲೇ ನೋಡಬೇಕು ಅನ್ನೋದೇನು ನೀವು?
ನಾನು ಯಾವಾಗ
ಆ ಟ್ಯಾಟು ಹಾಕಿರೋದನ್ನ ಇವಾಗಲೇ ನೋಡಬೇಕು ಅನ್ನೋದೇನು?
ನಾನು ನೋಡಬೇಕು ಅಂತ ನಾನು ಇಷ್ಟ ಅಲ್ಲಿಂದನೇ ನಾನು ಬಂದಿರೋದೇ ಇದೀಗ. ಇಲ್ಲಿ ನಾನು ಬರ್ತಾನೆ ಇರಲಿಲ್ಲ, ನಾನು ಒಬ್ಬಕ್ಕನೇ ಬಂದಿದ್ದು. ಆದ್ರೂ ನಾನು ನೋಡಲೇಬೇಕು ಅವನಿಗಂತ.
ಅವರು ಟ್ಯಾಟು ಹಾಕೋಳಕ್ಕೋಸ್ಕರ ನೋಡಕ್ಕೆ ಬಂದಿದ್ದೀರಾ, ಇಲ್ಲ ಅವ್ರು ಜೈಲಲ್ಲಿ ಇರೋಕ್ಕೋಸ್ಕರ?
ಹಾಂ, ಅವ್ರ ಜಿ ಅವ್ರ ಜೈಲಲ್ಲಿ ಇದ್ರು ಅವ್ರ ಕಷ್ಟ ಏನು ನೋಡೋಣ, ಹೆಂಗೆ ಏನು ಯಾವತ್ತು ಬಿಡ್ತಾರ ಯಾವತ್ತಿಲ್ಲ ಎಲ್ಲ ತಿಳ್ಕೊಂಡು ಹೋಗೋಣ ಅಂತ ನಾನು ಬಂದಿದ್ದು.
ಏನು ಹೇಳ್ತೀರಾ ಇವಾಗ? ಅವ್ರ ಅಪ್ಪ ಅವ್ರ ಒಂದು ಅಪರಾಧ ಇದ್ದಾರೆ, ಒಂದು ಕೊಲೆ ಕೇಸಲ್ಲಿ ಒಳಗಡೆ ಇದ್ದಾರೆ.
ಬಿಡ್ಬೇಕೇರಿನ್ನ ಅವ್ರ ಅವ್ರ ಕೊಲೆ ಕೇಸು ಅಪ್ಪ ಅಮ್ಮ ಇದ್ರೆ ಇವಾಗ ಅಪ್ಪ ಅವ್ರ ಅಪ್ಪ ಅಮ್ಮ ಅವರು ಅವ್ರ ಕೊಲೆ ಏನು ಮಾಡ್ಯಾರಲ್ಲ, ಅವ್ರ ಅಪ್ಪ ಅಮ್ಮ ಬಿದ್ದು ಬಂದು ಇಲ್ಲಿ ನಾನು ಅದು ಏನೋ ಅವ್ರವ್ರು ಮಾತಾಡ್ಕೊಂಡು ನಾವು ಸಂಕುಲ ಆತೀವಿ ಅಂದರೆ ಆಮೇಲೆ ಅವ್ರು ಬಿಟ್ಟೇ ಬಿಡ್ಬೇಕಾರೆ.
ಹಾಂ,
ಅದು ಏನು ಕೊಲೆದಿಲ್ಲ ಏನಿಲ್ಲ, ಅವ್ರ ಕಡೆದನು ಇವ್ರ ಕಡೆದನು ಸಂಕುಲ ಆಯ್ತಾ ಅಂದ್ರೆ ಅಂದರೆ ಬಿಡ್ಬೇಕೇರ ಅವ್ರು,
ಕೊಲೆ ಆಗಿದ್ರು ಏನೇ ಆಗಿದ್ರು ಅವ್ರನ್ನ ಬಿಡಬೇಕು ಅಂತೀರಾ?
ಬಿಡ್ಬೇಕು. ಅವ್ರ ಅಪ್ಪ ಅಮ್ಮನು ಕೊಲೆ ಆದ ಅಪ್ಪ ಅಮ್ಮನು ಬಂದರೆ ಇವರು ಬಂದರೆ ಇವರು ಸಂಕುಲ ಆದರೆ ಬಿಡಬೇಕು.
ಇಬ್ಬರು ಮಾತು ಮಾತಾಡಿಕೊಂಡು
ಹಾಂ, ಮಾತಾಡ್ಕೊಂಡು ಬಿಡಬೇಕು ಆಚೆಗೆ. ಅದನ್ನ ಹೇಳೋಕೆ ನಾನು ಬಂದಿರೋದು ಇಲ್ಲಿಗೆ. ಇವಾಗ ಕಾನೂನು ಕೇಳಲ್ಲ ಅಂದ್ರೆ ಅವ್ರ ಅಪ್ಪನೇ ನಾನು ಒಪ್ಪಲ್ಲ, ನಾನು ಬೇಕು, ನಾನು ಹೊರಗಡೆನೆ ಬೇ ತರಬೇಕು ಅವ್ರನ್ನ ಅಂದರೆ ಅವ ನನಗೆ ಬೇಕು, darshan ನನಗೆ ಬೇಕು, darshan ನನಗೆ ಬೇಕು, ನನಗೋಸ್ಕರ ಅವ್ರ ಹಿಂದಿನವ್ರು ಬೇಕು, ಅವ್ರ ಅಪ್ಪ ಕೊಲೆ ಆದವ್ರು ಅವಪ್ಪ ಬೇಕು ಅಂದರೆ ಅವ್ರಿಗೆ ನಾನು ಕರೆಸ್ತೀನಿ.
ಕಾನೂನು ಕೇಳಲ್ವಲ್ಲ ಅಕ್ಕ ಆ ಥರ?
ಅದು ಏನು ಮಾಡಿಕೊಂಡು ನಾವು ಹೊರಗಡೆ ಬರಬೇಕು ಅಂತ ನಾನು ತೆಗಿಬೇಕು ಅಂತ ನಾನು ಅಂತ ಇದ್ದೀನಿ. ಎರಡು ಕಡೆಗೆ ನಾನು ಬೇಕು, ನನಗೆ ಅವರು ಬೇಕು ಇವರು ಬೇಕು.
ಸ್ವಂತ ಊರು ಯಾವ್ದು ನಿಮ್ಮದು?
ನನ್ನ ಸ್ವಂತ ಊರ ನಮ್ಮದು ಕಲಬುರ್ಗಿ, ಕಲಬುರ್ಗಿ ಕೆ ಕೆಂಗೇರಿ ಬಸವಣ್ಣ ದೇವಸ್ಥಾನದಲ್ಲಿ ನಾನಿರೋದು.
ಕಲಬುರಗಿ. ಕೆಂಗೇರಿಲಿ ಕೆಂಗೇರಿಲಿ ವಾಸವಾಗಿದ್ದೀರಾ? ಹಾಂ,
ಹಾಂ, ಅದು ಎದೆ ಮೇಲೆ ಹಚ್ಚಾಕೊಂಡಿರಂತ, ಅದು ಟಾಟಾ ಹಾಕಿಸ್ಕೊಂಡ್ರಂತೆ. ಅದ್ರಲ್ಲಿಂದಾಗೆ ಅವ್ರನ್ನ ಇಲ್ಲಿವರೆಗೆ ತನಕ ನಾನು ನೋಡಿಲ್ಲ. ಇವಾಗ ಬಂದಿದ್ದೀನಿ, ಇವಾಗ ನೋಡಬೇಕು ಅಂತ ನಾನು ಬೆಳಗ್ಗೆ ಬಂದೆ. ಎಲ್ಲೋ ಅಡ್ರೆಸ್ ಬೇರೆ ಬೇರೆ ಹೇಳಿದ್ರು, ಅಲ್ಲಿಗೆ ಹೋಗಿ ಇಲ್ಲಿಗೆ ಮುಟ್ಟಿ ಬರ್ಬೇಕಾದ್ರೆ ಇಷ್ಟು ಟೈಮ್ ಹಿಡೀತು.
ಏನು ಕೆಲಸ ಮಾಡ್ತೀರಾ ನೀವು?
ನಾವು ಎಲ್ಲೋ ಅಲ್ಲಿ ಎಲ್ಲೋ ಹೋಟ್ಲ್ ಕೆಲಸ ಮಾಡ್ಕೊಂಡಿರ್ತೀನಿ ನಾನು.
ಸರಿ, ಆ ಕೆಲಸ ಬಿಟ್ಟು ತಿರ್ಗಾ ಬಂದಿದ್ದೀರಲ್ಲ, ಬಿಡಲ್ವಲ್ಲ ಇವಾಗ?
ಹಾಂ, ಅವ್ರಿಗೋಸ್ಕರನೇ ನಾನು ಬಂದಿದ್ದು, ಅವ್ರಿಗೋಸ್ಕರನೇ ನಾನು ಬಂದಿದ್ದು.
ಬಿಡಲ್ವಲ್ಲ ಇವಾಗ, ಏನು ಮಾಡ್ತೀರಾ ಹೇಳಿ?
ನಾನು ನೋಡಲೇಬೇಕು ಅಂತ ನಾನು ನಾನು ಇಲ್ಲಿಂದ ಹೋಗಲೇಬಾರ್ದು ಅಂತ ನಾನು ಮೂರ್ನಾಲ್ಕು ದಿನ ಆದ್ರೂ ಹೋಗಲೇಬಾರ್ದು ಅಂತ ಬಂದಿದ್ದೆ ನಾನು.
ಹಾಂ,
ಇವಾಗ ನಾಳೆ ನಾಡ್ದು ಅವ್ರ ಕಡೆಗೆ ಅವ ಅವ್ರ ಕಡೆಗೆ ಇವಾಗ darshan ಅವ್ರ ಮಿಸ್ಸಸ್ ಕಡ್ದು ಏನಾರ ಇದ್ದರೆ ಅವ್ರ ಕಡೆಗೆ ಏನಾರ ಕೂನಾಗುತ್ತ ಹಿಡ್ಕೊಂಡು ಮತ್ತೆ ನೋಡೋಣ. ಅವ್ರು ನಾಳೆ ಬರ್ತಾರೆ ನಾಳೆ ಬರ್ತಾರೆ ಕಾಯ್ತಾ ಇರ್ತೀನಿ. ಬಂದರೆ ಅವ್ರ ಜೊತೆಗೆ ಬರ್ತೀನಿ, ಅವಾಗೂ ಬಿಡ್ತಾರಿಲ್ಲ ನೋಡೋಣ.
ಮೂರು ದಿವಸ ಇಲ್ಲೇ ಇರ್ತೀರಾ ನೀವು?
ಹಾಂ, ಈಗ ಹೋಗಿ ಬರ್ತೀನಿ ರೀ, ಕೆಂಗೇರಿ ಹತ್ರ ಹೋಗಿ ಬಿಟ್ಟು ಬರ್ತೀನಿ.
ಮತ್ತೆ ನಾಳೆ ಬರ್ತೀರಾ?
ಬೆಳಗ್ಗೆ ಎಂಟು ಎರಡು ಮೂರು ದಿನ ಆದ್ರೂ ನೋಡಲೇಬೇಕು. ಅದಕ್ಕೆ ನಾನು ಕಾಯ್ತಾ ಇರ್ತೀನಿ, ನಾನು ಬರ್ತಾ ಇರ್ತೀನಿ ಆಯಿತಾ? ಕೆಲಸ ಬೇಡ ಏನು ಬೇಡ, ಅವನಿಗೋಸ್ಕರ darshanಗೋಸ್ಕರ ಬರ್ತಾ ಇರ್ತೀನಿ, ಸರಿನಾ? ನೋಡಲೇ ಬಿಟ್ಟು ನೋಡಿಬಿಟ್ಟೆ ಹೋಗ್ಬೇಕು ನಾನು ಅಷ್ಟೇ.
ಕೆಲಸ ಬೇಡ ಏನು ಬೇಡ.
ಹಾಂ, ಮತ್ತೇನು ಮಾಡೋದು? ನೋಡಬೇಕು ಅಂತ ಆಸೆ ಇದ್ದರೆ ಏನು ಮಾಡೋದು ಹೇಳಿ? ಹಾಂ ಹಾಂ, ಕೆಲಸನೂ ಬೇಡ, ಈಗ ಬೇಡ ಅಂದರೆ ಜೀವನನೂ ಬೇಡ.
ಅಲ್ಲ, ಕೆಲಸ ಬೇಡ ಏನು ಬೇಡ ಅಂತ ಇರಲ್ಲ ನೀವು.
ಹಾಂ, darshan ಸರ್ ಬೇಕು.
darshan ಸರ್ ಬೇಕು.
ಜೀವನನೂ ಬೇಡ ಅಂದರೆ ಜೀವನನೂ ಬೇಡ. ಬೇಕು ಅಂದರೆ ಈ ಥರ ಐತೆ.